ಕ್ಷಿತಿಜಾ ಕುರುಳ್ಕರ್ ಸೋಲಾಪುರದ ನಿವಾಸಿ ಅವರು ಆಗಾಗ್ಗೆ ಶೀತಗಳಿಂದ ಬಾಳುತ್ತಿದ್ದರು ಮತ್ತು ಅವರಿಗೆ ಸೈನಸ್ ತೊಂದರೆ ಇದೆ ಅಂತ ವೈದ್ಯರು ತಿಳಿಸಿದರು ನಮಸ್ಕಾರ ನನ್ನ ಹಸೂರು ಸ್ಥಿತಿಜಾ ಕುರುಳ್ಕರ್ ಕಳೆದ ಆರು ತಿಂಗಳಿಂದ ಪದೇ ಪದೇ ನೆಗೆಡು ಇರುವ ಕಾರನು ತುಂಬಾ ಕಷ್ಟ ಆಗ್ತಾ ಇತ್ತು ನನಗೆ ಸೈನ್ಸ್ ಇದೆ ಅಂತ ಗೊತ್ತಾಯಿತು ನನಗೆ ಆಗಾಗ ನೆಗಡಿ ಇರುವ ಕಾರನು ತುಂಬ ಉಪಚಾರ ಮಾಡಿದ್ದೆ ನಾನು ಎನ್ ಟಿ ಸ್ಪೆಷಾಲಿಸ್ಟ್ ಡಾಕ್ಟರ್ಗೆ ತೋರಿಸ್ದೆ ಅವರು ಆಪ್ರೇಷನ್ ಮಾಡಿ ಮೂಗಿನ ಸ್ವಚ್ಛ ಮಾಡೋದು ಸಲ್ಲ ಕೊಟ್ಟರು ನಾನು ಆಯುರ್ವೇದಿಕ್ ಉಪಚಾರ ಮಾಡಿದ್ದೆ ಆದ್ರಿಂದ ಏನೂ ಆಗಲೇ ಇಲ್ಲ ನನಗೆ ತುಂಬ ಬೇಸರ ಆಯಿತು ಆ ಸಮಯದಲ್ಲಿ ನನಗೆ ಮಾಡರ್ನ್ ಹೋಮಿಯೋಪತಿ ಸೋಲಾಪುರ ಸಾಕೆ ಬಗ್ಗೆ ಗೊತ್ತಾಯಿತು ನಾನು ಅಲ್ಲಿಗೆ ಡಾಕ್ಟರ್ಗೆ ತೋರಿಸ್ದೆ ಅವರು ನನಗೆ ಸರಿಯಾದ ಉಪಚಾರ ಶುರು ಮಾಡಿದರು ಅವರು ಮಾಡರ್ನ್ ಹೋಮಿಯೋಪಥಿ ಚಿಕಿತ್ಸೆಯನ್ನು ಪ್ರಾರಂಭಿಸಿದರು ಚಿಕಿತ್ಸೆಯನ್ನು ಪ್ರಾರಂಭಿಸಿದ ನಂತರ ಎರಡು ತಿಂಗಳಲ್ಲಿ ಅವರ ಉತ್ತಮ ಬದಲಾವಣೆಗಳನ್ನು ಅನುಭವಿಸಲು ಪ್ರಾರಂಭಿಸಿದರು ಮಾಡರ್ನ್ ಹೋಮಿಯೋಪತಿ ಕೋಲ್ಡ್ ಡೋಸ್ ಉಪಚಾರದಿಂದ ನಾನು ಎರಡು ತಿಂಗಳಿಂದ ನನ್ನ ಆರೋಗ್ಯನಲ್ಲಿ ತುಂಬ ಬದಲಾವಣೆ ಆಯಿತು ನೆಗಡಿ ಬಂದಾಯಿತು ಈಗ ನಾನು ತುಂಬ ಆರಾಮಾಗಿ ಇದ್ದೀನಿ ಕ್ಷಿತಿಜ ಅವರು ಈಗ ಸಂಪೂರ್ಣವಾಗಿ ಆರಾಮಾಗಿದ್ದಾರೆ ಮತ್ತು ಈಗ ಅವರು ಸಾಮಾನ್ಯ ಮತ್ತು ಸಂತೋಷದ ಜೀವನವನ್ನು ನಡೆಸುತ್ತಿದ್ದಾರೆ